ಕರ್ನಾಟಕ ರಾಜ್ಯ ಸರ್ಕಾರ ಯಾವುದರಲ್ಲಿ ಬ್ಯುಸಿ ಇದೆಯೋ ದೇವರೇ ಬಲ್ಲ. ಯಾಕಂತೇಳಿದರೆ ಮಂಗಳೂರು ಮಹಾನಗರ ಪಾಲಿಕೆಯ ಮುಂದಿನ ಮೇಯರ್, ಉಪಮೇಯರ್ ಯಾರು ಎಂಬುದರ ಬಗ್ಗೆ ಇನ್ನೂ ಕೂಡ ನಿಘಂಟು ಆಗಿಲ್ಲ. ಯಾಕಂತ ಹೇಳಿದರೆ ಸರ್ಕಾರ ಇನ್ನೂ ಕೂಡ ಮೀಸಲು ನೀತಿಯನ್ನು ಪ್ರಕಟಿಸಲೇ ಇಲ್ಲ. ಹಾಲಿ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಮತ್ತು ಉಪಮೇಯರ್ ಸುನೀತಾ ಅವರ ಅವಧಿಯು ಇದೇ ಸೆಪ್ಟೆಂಬರ್ 8ರಂದು ಮುಗಿಲಿಕ್ಕಿದೆ. ಅದೇ ದಿನ ಮೈಸೂರು ವಿಭಾಗದ ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಮುಂದಿನ ಅವಧಿಯ ಮೇಯರ್ ಮತ್ತು ಉಪಮೇಯರ್ ಅವರ ಆಯ್ಕೆಗೆ ಚುನಾವಣೆ ನಡೆಯಬೇಕಿದೆ. ಆದರೂ ಏನು ಮಾಡೋದು, ಇನ್ನೂ ಅಧಿಸೂಚನೆ ಪ್ರಕಟ ಆಗಿಲ್ಲ, ಮೀಸಲು ಯಾರಿಗಂತಲೇ ಗೊತ್ತಾಗ್ತಾ ಇಲ್ಲ ಎನ್ನುವಂಥ ಪರಿಸ್ಥಿತಿ ಇರುವುದರಿಂದ ಸದ್ಯಕ್ಕೆ ಚುನಾವಣೆ ಆಗತ್ತಾ ಎನ್ನುವುದೇ ಯಕ್ಷ ಪ್ರಶ್ನೆ. ಯಾಕಂತ ಹೇಳಿದರೆ ಚುನಾವಣೆ ಇರುವಾಗ 2 ವಾರಗಳ ಮೊದಲೇ ಚುನಾವಣೆಯ ಕುರಿತು ನೋಟಿಸ್ ನೀಡಬೇಕು. ಆದರೆ ಚುನಾವಣೆಗೆ ಇನ್ನೂ ಹೆಚ್ಚಂತೇಳಿದರೆ 12 ದಿನಗಳು ಮಾತ್ರ ಬಾಕಿ ಇದೆ. ಆದ್ದರಿಂದ ಸರ್ಕಾರ ಮೀಸಲು ಪ್ರಕಟಿಸದೇ ಇದ್ದ ಕಾರಣ ಈ ಗೊಂದಲ ಮುಂದುವರೆದಿದೆ. ಇದು ಮೊದಲನೇದೇನಲ್ಲ. 2019ರ ನವೆಂಬರ್ 12ರಂದು ಮಂಗಳೂರು ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆದಿತ್ತು. ಆದರೆ ಮೇಯರ್ ಮತ್ತು ಉಪಮೇಯರ್ ಅವರ ಆಯ್ಕೆಯೇ ವಿಳಂಬ ಆಗಿತ್ತು. ಅಂದರೆ ಪ್ರಥಮ ಅವಧಿಗೆ 2020ರ ಫೆಬ್ರವರಿ 28ರಿಂದ 2021ರ ಮಾರ್ಚ್ 2ರ ತನಕ ದಿವಾಕರ್ ಪಾಂಡೇಶ್ವರ ಅವರು ಮೇಯರ್ ಆಗಿದ್ದರು. ಎರಡನೇ ಅವಧಿಗೆ ಪ್ರೇಮಾನಂದ್ ಶೆಟ್ಟಿ ಅವರ ಮೇಯರ್ ಅವಧಿಯು 2021ರ ಮಾರ್ಚ್ 2ರಂದು ಆರಂಭಗೊಂಡಿದ್ದರೂ ಕಾನೂನು ಸಮಸ್ಯೆಯಿಂದ 6 ತಿಂಗಳು ವಿಸ್ತರಿಸಿ ಅದು ಸೆಪ್ಟೆಂಬರ್ 9ರಂದು ಕೊನೆಗೊಂಡಿತ್ತು. ಮೂರನೆಯ ಅವಧಿಗೆ ಜಯಾನಂದ್ ಅಂಚನ್ 2022ರ ಸೆಪ್ಟೆಂಬರ್ 9ರಿಂದ 2023ರ ಸೆಪ್ಟೆಂಬರ್ 8ರ ತನಕ ಮೇಯರ್ ಆಗಿದ್ದರು. ನಾಲ್ಕನೆಯ ಅವಧಿಗೆ 2023ರ ಸೆಪ್ಟೆಂಬರ್ 8ರಿಂದ ಸುಧೀರ್ ಶೆಟ್ಟಿ ಕಣ್ಣೂರು ಮೇಯರ್ ಆಗಿದ್ದಾರೆ. ಅವರ ಅವಧಿಯು ಸೆಪ್ಟೆಂಬರ್ 8ಕ್ಕೆ ಮುಗಿಯಲೇಬೇಕು. ಪ್ರೇಮಾನಂದ್ ಶೆಟ್ಟಿ ಅವರಿಗೆ 6 ತಿಂಗಳು ಹೆಚ್ಚುವರಿ ಅಧಿಕಾರ ಸಿಕ್ಕಿದ್ದರಿಂದ ಐದನೇ ಅವಧಿಯ ಮೇಯರ್ ಅವರಿಗೆ ಸೆಪ್ಟೆಂಬರ್ 8ರಿಂದ 2025ರ ಫೆಬ್ರವರಿ 28ರ ತನಕ ಕೇವಲ 6 ತಿಂಗಳ ಅಧಿಕಾರದ ಅವಧಿ ಮಾತ್ರ ಸಿಗಲಿಕ್ಕಿದೆ. ಪ್ರೇಮಾನಂದ್ ಶೆಟ್ಟಿ ಅವರಿಗೆ 6 ತಿಂಗಳು ಹೆಚ್ಚುವರಿ ಅಧಿಕಾರ ಸಿಕ್ಕಿದ್ದರಿಂದ ಐದನೇ ಅವಧಿಯ ಮೇಯರಿಗೆ 1 ವರ್ಷ ಕಂಪ್ಲೀಟ್ ಸಿಗುವುದಿಲ್ಲ. ಅದರಿಂದ ಮೀಸಲಾತಿ ಯಾವುದೇ ಬಂದರೂ ಆಡಳಿತಾರೂಢ ಬಿಜೆಪಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಹಿಳೆ, ಹಿಂದುಳಿದ ವರ್ಗ, ಸಾಮಾನ್ಯ ವರ್ಗದ ಕಾರ್ಪೊರೇಟರ್ಗಳಿದ್ದಾರೆ. ಪ್ರಥಮ ಮತ್ತು ಎರಡನೇ ಅವಧಿಗೆ ಮಂಗಳೂರು ದಕ್ಷಿಣಕ್ಕೆ ಸಿಕ್ಕಿದರೆ ಈ ಅವಕಾಶ ಮೂರನೇ ಅವಧಿಗೆ ಮಂಗಳೂರು ಉತ್ತರಕ್ಕೆ ಸಿಕ್ಕಿತ್ತು. ನಾಲ್ಕನೇ ಅವಧಿಗೆ ಮತ್ತೆ ಮಂಗಳೂರು ದಕ್ಷಿಣಕ್ಕೆ ಒಲಿದಿತ್ತು. ಆದ್ದರಿಂದ ಐದನೇ ಬಾರಿ ಮಂಗಳೂರು ಉತ್ತರಕ್ಕೆ ಸಿಗತ್ತಾ, ಸಿಕ್ಕಿದ್ರೂ ಅಲ್ಲಿ ಒಂದು ವೇಳೆ ಆ ಮೀಸಲಾತಿಯ ಕಾರ್ಪೋರೇಟರ್ ಇಲ್ಲದಿದ್ದರೆ ಅದು ಮತ್ತೆ ದಕ್ಷಿಣಕ್ಕೆ ಒಲಿಯತ್ತ? ಸದ್ಯಕ್ಕಂತೂ ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ಒಂದಂತೂ ನಿಜ, ಈ 4 ಅವಧಿಯಲ್ಲಿ ಕೂಡ ಮಹಿಳೆಯರಿಗೆ ಮೇಯರಾಗುವ ಭಾಗ್ಯ ಸಿಕ್ಕಿಲ್ಲ. 4 ಮೇಯರ್ಗಳು ಪುರುಷರೇ ಆಗಿದ್ದರು. ಆದ್ದರಿಂದ ಕೊನೆಯ ಅವಧಿಯ 6 ತಿಂಗಳಿಗಾದರೂ ಮಹಿಳೆಯರಿಗೆ ಈ ಅವಕಾಶ ಲಭಿಸ್ತದ? ಕಾದು ನೋಡಬೇಕು. ನಮಸ್ಕಾರ.